ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾಯಿದ್ದೀನಿ. ನಾನು ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಏನೋ ನನಗೆ ಹೆಲ್ತ್ ಪ್ರಾಬ್ಲಮ್ ಆದಾಗಿಂದ ನನಗೆ ಅನ್ನ ತಿನ್ನಬೇಕಂತ ಅನ್ನಿಸ್ತಾನೆ ಇಲ್ಲ ನನಗೆ. ಹಂಗಂತ ಅಂದ್ಬಿಟ್ಟು ಬೇರೆ ಬೇರೆ ತಿಂತೀನಿ ಅಂತಲ್ಲ, ಏನಾದರೂ ಮೆತ್ತಗೆ ಸಾಫ್ಟಾಗಿ ಇಡ್ಲಿ ದೋಸೆ ಈ ಥರ ತಿನ್ಬೇಕನ್ಸುತ್ತೆ. ರಾತ್ರಿ ಕೂಡ ಇಡ್ಲಿ ಆರ್ಡ್ರ್ ಮಾಡ್ಕೊಂಡು ತಿಂದಾಯಿತು. ಅದಕ್ಕೆ ನನಗೆ ಇವಾಗ ಒಂದು ಮಸಾಲೆ ಅಕ್ಕಿ ರೊಟ್ಟಿ ಅಂತ ಯಾಕೆ ತಿನ್ಬೇಕನ್ನಿಸ್ತು ನನಗೆ. ಅದಕ್ಕೋಸ್ಕರ ಒಂದು ಏನೇನು ಹಾಕಿ, ಇದೇನಪ್ಪ ಎಲ್ಲರೂ ಮಾಡ್ತಾರೆ ನೀನೇನು ಅಂತ ಹೇಳ್ಬೋದು. ಒಂದು ಸಲ ನೋಡಿ ಏನೇನು ಹಾಕ್ತೀನಿ ಅಂತ. ಈ ಥರ ಮಾಡಿದ್ರೆ ತುಂಬ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ನಾವು 2 ಅವರ್ 3 ಅವರ್ 4 ಅವರ್ ಇಟ್ಟರು ಅದು ರೊಟ್ಟಿ ಗಟ್ಟಿಯಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಏನೇನು ಹಾಕ್ತೀನಿ ಅಂತ ನೋಡಿ ಒಂದು ಸಲ ಕ್ಲಿಪ್ಪಿಂಗ್ ನೋಡಿ ಆಯಿತಾ. ಚೆನ್ನಾಗಿರೋ ನನಗೆ ಕಮೆಂಟ್ಸ್ ಹಾಕಿ <laughs> ಮಾಡ್ತೀನಿ. ಅಕ್ಕಿ ರೊಟ್ಟಿ ಸಹಜ ಎಲ್ಲರೂ ಮಾಡ್ತಾರೆ, ಮಾಡಲ್ಲ ಅಂತೇಳಲ್ಲ. ನಾನು ಸುಮಾರು ವೆರೈಟಿ ಅಕ್ಕಿ ರೊಟ್ಟಿ ಮಾಡ್ತೀನಿ, ಅದರಲ್ಲಿ ಇದು ಒಂದು. ಅದಕ್ಕೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ಏನೇನು ಹಾಕ್ತೀನಿ ಅಂತ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡುತ್ತೆ ನೋಡೋಣ. ನೋಡಿ, ಒಂದು ಬೌಲ್ ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ನೀವು ಮನೆಯಿಂದಾದರೂ ಅಕ್ಕಿ ಬೀಸಿ ತೊಗೋಬೋದು, ಅಂಗಡಿಲಿ ತುಂಬ ಚೆನ್ನಾಗಿ ಸಿಕ್ಕುತ್ತೆ ಇದು. ನೋಡಿ, ಅಕ್ಕಿ ಹಸಿಟ್ಟು. ಇದಕ್ಕೆ ನಾನು ಸೀಕ್ರೆಟ್ ಏನು ಅಂತಂದರೆ ಹೇಳ್ತೀನಿ ಲಾಸ್ಟಲ್ಲಿ. ಇದು ಸೌತೆಕಾಯಿ ತುರಿದ, ಚಿಕ್ಕ ತುರಿದಿರೋ ಸೌತೆಕಾಯಿ, ಒಂದು ಕ್ಯಾರೆಟ್ ದೊಡ್ಡದು, ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಇದು ಜಜ್ಜಿ ಇಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು. ಲಾಸ್ಟಾಗಿ ಹೇಳ್ತಿದ್ದೆ, ಇದು ಒಂದು ಮೊಸರು. ಈರುಳ್ಳಿ ಹಾಕ್ಬೇಕು, ನಾವು ಈರುಳ್ಳಿ ತಿನ್ನೋಂಗಿಲ್ಲ, ಅದಕ್ಕೆ ನಾನು ಈರುಳ್ಳಿ ತೋರಿಸ್ತಾ ಇಲ್ಲ ನಾನು. ನೀವು ಬೇಕಾದ್ರೆ ಈರುಳ್ಳಿ ಹಾಕ್ಕೊಳ್ಳಿ, ನೀವು ಗ್ರೇಟ್ ಮಾಡೋಕೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ಒಂದು ಬೌಲ್ ತೊಗೊಂಡು ಬೌಲಲ್ಲಿ ಅಕ್ಕಿ ಹಿಟ್ಟು ಯಾವತ್ತೇ ಆಗಲಿ ತುಂಬ ನೈಸ್ ಇರಬಾರ್ದು, ರೊಟ್ಟಿ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ನೋಡಿ ಈ ಥರ ಹಿಂದೆ ಹಿಂಗಿರಬೇಕು ಹಸಿಟ್ಟು, ಸ್ವಲ್ಪ ದಪ್ಪ ಇದ್ದರೆ ಸಾಕು, ಜಾಸ್ತಿ ನಿಮಗೆ ಚೆನ್ನಾಗಿರಲ್ಲ. ಇದಕ್ಕೆ ನಾನಿವಾಗ ಒಂದು ಸೌತೆಕಾಯಿ ಹಾಕ್ತಾಯಿದ್ದೀನಿ ತುರಿದಿಟ್ರಂತ. ನಾನು ಸ್ವಲ್ಪ ಸೌತೆಕಾಯಿ ಜಾಸ್ತಿನೇ ಹಾಕ್ತೀನಿ, ಯಾಕೆ ನಾನು ಈರುಳ್ಳಿ ಹಾಕ್ತಿಲ್ವಲ್ಲ ಅದಕ್ಕೋಸ್ಕರ. ಒಂದು ಕ್ಯಾರೆಟ್, ಒಂದು ಇಡೀ ಆಗೋಷ್ಟು ಸಬ್ಬಕ್ಕಿ ಸೊಪ್ಪು, ಜಜ್ಜಿ ಇಟ್ಟಿರೋಂಥ 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಅದು ಬಾಯಿ ಸಿಕ್ಕುತ್ತೆ, ತಿನ್ನೋಕ್ಕಾಗೋದಿಲ್ಲ ಮಕ್ಳಿಗೋಸ್ಕರ. ಸ್ವಲ್ಪ ಕೊತ್ತಂಬರಿ, ಇದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವು, ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಾನು ಎಳ್ಳು ಸ್ವಲ್ಪ ಬೇಕಾದ್ರೆ ಹಾಕ್ಕೊಳ್ಳಿ, ಎಳ್ಳು ಹಾಕೋದ್ರೂ ತುಂಬ ಚೆನ್ನಾಗಿರುತ್ತೆ. ಟೀ ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡೋಣ. ಮಕ್ಕಳು ತರಕಾರಿ ತಿನ್ನಲ್ವಲ್ಲ, ಅಂಥವ್ರಿಗೆ ಏನು ಮಾಡಬೇಕು, ಈ ಥರ ಇನ್ನು ನೀವು ಇದು ಕ್ಯಾರೆಟ್, ಇದು ಬೀನ್ಸ್ ಸಣ್ಣ ಕಟ್ ಮಾಡಿ ಹಾಕ್ಕೋಬೋದು, ಬೀಟ್ರೋಟ್ ಹಾಕ್ಕೋಬೋದು, ಚೆನ್ನಾಗಿ ನೌಕೊಲ್ತು ಗ್ರೇಟ್ ಮಾಡಿ ಹಾಕ್ಕೋಬೋದು. ಒಂದು ನನ್ನ ಮಗಳಂತೂ ತರಕಾರಿ ತಿನ್ನೋದಿಲ್ಲ ಬಿಡಿ, ಅವಳು ಮದುವೆ ಮಾಡ್ಕೊಂಡು ವಯಸ್ಸಾದ್ರೂ ತರಕಾರಿ ತಿನ್ನಲ್ಲ, ಏನು ಮಾಡೋದು? ಇದಕ್ಕೆ ನಾನಿವಾಗ ಮೊಸರು ಏನಕ್ಕೆ ಹಾಕ್ತೀನಿ ಅಂತಂದರೆ ತುಂಬ ಸಾಫ್ಟಾಗಿರುತ್ತೆ ಅಕ್ಕಿ ರೊಟ್ಟಿ. ಮೊಸರು ಹಾಕಿ ನೀವು ಮಾಡಿ ನೋಡಿ ನೀವು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಇವಾಗ ಇದೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಬಿಸಿ ಮಾಡೋದು ಬೇಡ, ಉಗುರು ಬೆಚ್ಚಗಿರ್ಬೇಕು ನೋಡಿ. ಇದು ಸ್ವಲ್ಪ ಸ್ವಲ್ಪ ನೋಡ್ಕೊಂಡೆ ಹಾಕೋಣ. ಹೆಂಗೆ ರೊಟ್ಟಿ ಹೆಂಗಿರ್ಬೇಕಂದ್ರೆ ಖಡಕ್ಕಾಗಿರ್ಬೇಕು, ಕಟ್ಟುಮ್ ಕಟ್ಟುಮ್ ಅನ್ಬೇಕು ಅವಳಿಗೆ. ಈ ಥರ ಮೆತ್ತಗೆ ಮಾಡಿಕೊಟ್ಟವಳು ತಿನ್ನಲ್ಲ ಅವಳು. ಆಮೇಲೆ ನಾವು ಜಾಸ್ತಿ ಪ್ಲೈನ್ ಅಕ್ಕಿ ರೊಟ್ಟಿನೇ ಮಾಡೋದು, ನಾವು ಇದು ಯಾವುದೂ ಯೂಸ್ ಮಾಡಲ್ಲ ಜಾಸ್ತಿ. ಯಾಕೋ ನನಗೆ ಡಾಕ್ಟರ್ ಹೇಳಿದ್ರೆ ಚೆನ್ನಾಗಿ ತರಕಾರಿ ತಿನ್ನಬೇಕು ಅಂತ. ನಾನು ಸೋಂಬೇರಿನ ಸ್ವಲ್ಪ ತರಕಾರಿ ತಿನ್ನೋದ್ರಲ್ಲಿ, ಅದಕ್ಕೆ ಈ ಥರ ನಾನು ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಇವಾಗ ಇದು ರೆಡಿಯಾಗಿದೆ. ತೊಗೊಂಡಿದ್ದೀನಿ. ಇದು ಬಾಳೆಲೆನೇ, ಇದು ರಿಯಲ್ ಬಾಳೆಲೆ ಇದು. ಇನ್ನು ರೊಟ್ಟಿ ಸೀಟು ಇದೆ. ಇದು ನೋಡಿ, ರೊಟ್ಟಿ ಸೀಟು ಸಿಕ್ಕುತ್ತೆ ನಮ್ಮಲ್ಲಿ, ತುಂಬ ಇಟ್ಕೊಂಡಿದ್ದೀನಿ ನಾನು. ಬಾಳೆಲೆ ಇದೆಯಲ್ವ, ಅದ್ರಲ್ಲಿ ಮಾಡೋಣ ಅಂತ ನನಗೆ ಇಷ್ಟ. ನನಗೆ ಬಾಳೆಲೆ ಊಟ, ಬಾಳೆಲೆ ತಿನ್ನೋದು ತುಂಬಾ ಇಷ್ಟ ನನಗೆ. ಅದಕ್ಕೆ ನಾನು ಬಾಳೆಲೆ ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಸರ್ಕೊತೀನಿ. ಚೆನ್ನಾಗಿ ಬರುತ್ತೆ ಬಾಳೆಲೆ ಅಂತ. ನೋಡಿ, ಇವಾಗ ನಾನು ಹಿಟ್ಟು ಅಂಟೋದಿಲ್ಲ. ಈ ಥರ ತುಂಬ ಚೆನ್ನಾಗಿ. ಸುಮಾರು ಹಬ್ಬಗಳೆಲ್ಲನೂ ಬಾಳೆಲ್ಲೇ ಜಾಸ್ತಿ ಊಟ ಮಾಡೋದು. ನನಗೆಲ್ಲರೂ ಬಾಳೆಲೆ ಸಿಕ್ಬಿಟ್ರೆ ನಿಜವಾಗ್ಲೂ ತೊಗೊಂಡು ಬರ್ತೀನಿ ಮನೆಗೆ. ಒಂದು 5-6 ತೊಗೊಂಬಂದು ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಒಂದ್ಸಲ ನೀವು ಬಾಳೆಲೆ ಮಾಡಿ ನೋಡಿ ಎಷ್ಟು ರುಚಿ ಇರುತ್ತೆ ಅಂತಂದರೆ, ಇದು ಕಣ್ಣಿಗೆ ಒಳ್ಳೇದು, ತಲೆ ಕೂದಲಿಗೆ ಒಳ್ಳೇದಿದು. ಹಂಗಂತ ಡೈಲಿ ನಾವು ದುಡ್ಡು ಕೊಟ್ಟು ತಂದು ಮಾಡೋಕ್ಕಾಗಲ್ಲ, ಸಿಕ್ಕಿದಾಗ ಮಾಡ್ಕೋಬೇಕಷ್ಟೇ. ನೋಡಿದ್ರಲ್ಲ, ನೀಟಾಗಿ ಬರುತ್ತೆ ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಅಂತ ನೋಡಿ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದು ಎಷ್ಟು ತೆಳ್ಳಗಿದೆ ನೋಡಿ, ಪೇಪರ್ ಥರ ಬರುತ್ತೆ. ಇವಾಗ ಇನ್ನೊಂದು ಹಾಕ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ನೀವು ಬಾತಲ್ಲ, ರೊಟ್ಟಿ ರೆಡಿ ಆಯಿತು. ರೊಟ್ಟಿ ನೋಡಿ ಹಿಂಗೆ ಮುರಿದ್ರೆ ಹಿಂಗೆ ಅನ್ಬೇಕು ನೋಡಿ, ಎಲ್ಲೂ ಕಟ್ಟಾಗಲ್ಲ, ಆ ಥರ ಸಾಫ್ಟಾಗಿದೆ. ಎಷ್ಟು ತೆಳ್ಳಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಒಂದ್ಸಲ ಟ್ರೈ ಮಾಡಿ ಬನ್ನಿ. ಇದು ಹೇಗೆ ಮಾಡಿದೆ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ನೋಡಿಲ್ಲ, ಒಂದ್ಸಲ ನಿಮ್ಮ ಮನೇಲಿ ಮಕ್ಕಳಿಗೆ ನೀವು ಚಟ್ನಿ. ನನಗೆ ಈ ಥರ ರೊಟ್ಟಿಗೆ ಆಲೂಗೆಡ್ಡೆ ಪಲ್ಯ ಇಷ್ಟ, ನನಗೆ ತುಂಬ ಇಷ್ಟ. ಆಮೇಲೆ ಇನ್ನೊಂದು ಏನಂದರೆ, ಚಟ್ನಿಗೆ ನಾವು ಒಗ್ಗರಣೆ ಹಾಕ್ಬಾರ್ದು ಅಕ್ಕಿ ರೊಟ್ಟಿಗೆ. ಅದು ಚಳಿಗೆ ತುಪ್ಪ ಬೀಳೋದಿಲ್ಲ ಅಂತೀನಿ. ಈ ಥರ ಊಟ ಇದ್ಬಿಟ್ರೆ ನನಗೆ ಯಾವುದು ನಾನ್ ವೆಜ್ ಏನು ಬೇಕು ಅನಿಸ್ತಲ್ಲ ನನಗೆ ಅದಕ್ಕೆ.
ನೋಡಿದ್ರಲ್ಲ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ನೋಡಿ, ಎಷ್ಟು ತೆಳ್ಳಗಿದೆ ನೋಡಿ. ಹಿಂಗಂದು ಎರಡೇ ಬಿಟ್ಟರೆ ಕಟ್ಟಾಗಬೇಕು, ಈ ಥರ ಸಾಫ್ಟಾಗಿದೆ. ನಮಗೆಲ್ಲ ಖಡಕ್ಕಿರಬೇಕು. ನನ್ನ ಮಗಳಿಗಂತೂ ಈ ಥರ ಸಾಫ್ಟ್ ತಿನ್ನೋದಿಲ್ಲ ಅವಳು. ನಮಗೆ ಈ ಮಸಾಲೆಲ್ಲ ನನಗೆ ಇಷ್ಟ ಆಗಲ್ಲ. ಏನಕ್ಕೆ ನನಗೆ ಹುಷಾರಿಲ್ಲ, ಟ್ಯಾಬ್ಲೆಟ್ ತಿಂದು ತಿಂದು ನನಗೆ ಒಂಥರ ಆಗ್ಬಿಡುತ್ತೆ. ನನಗೆ ಮೆಡಿಷನ್ ಬೇರೆ ತೊಗೊತೀನಲ್ವ, ಅದಕ್ಕೋಸ್ಕರನು ಯಾಕೋ ತರಕಾರಿ ಬೇಕು, ಡಾಕ್ಟ್ರು ತುಂಬ ಚೆನ್ನಾಗಿ ತರಕಾರಿ ಸೊಪ್ಪು ತಿನ್ನೋಕೆ ಹೇಳಿದ್ರು. ಅದಕ್ಕೆ ಈ ರೀತಿ ಅವ್ರು ಮಾಡೋಣ ಅಂತ. ನೀವು ಬಹುಶಃ ಎಲ್ಲರ ಮನೆಗೆ ಅಕ್ಕಿ ರೊಟ್ಟಿ ಮಾಡ್ತಾರೆ, ಇಲ್ಲ ಅಂತಲೂ ಸಹಜ ಅದು. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ನಾನು ಸುಮಾರು ಅಕ್ಕಿ ರೊಟ್ಟಿ ಮಾಡ್ತೀನಿ. ಅದರಲ್ಲಿ ಇದು ಒಂದು, ಇದರಲ್ಲಿ ನಾನು ಮೊಸರು ಹಾಕಿದ್ದೀನಲ್ವ, ಅದಕ್ಕೆ ಕಾಲಿಗೆಡ್ಡೆ ಪಲ್ಯ ಅಂದರೆ ತುಂಬಾ ಇಷ್ಟ ಇರೋ ಅಕ್ಕಿ ರೊಟ್ಟಿಗೆ. ಇದೆಲ್ಲ ನಾನು ಆನಿಯನ್ ಹಾಕಿಲ್ಲ, ಇದರಲ್ಲೆಲ್ಲ ಗಾರ್ಲಿಕ್ ಹಾಕಿಲ್ಲ, ಅದೆಲ್ಲ ತಿನ್ನೋಂಗಿಲ್ಲ. ಅದಕ್ಕೋಸ್ಕರ ಒಂದ್ಸಲ ಟೇಸ್ಟ್ ಮಾಡ್ತೀನಿ. ಬೇಡ, ಮನೇಲಿ ಅಕ್ಕಿ ರೊಟ್ಟಿ ಆರಾಮ ಇದೇ ಥರ ಮಾಡ್ಕೊಳ್ಳಿ, ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಂದು ನೋಡಿ ನಮ್ಮ ಮನೆ ಕುಳ್ಳಿ ಚೆನ್ನಾಗಿರೋ ಕಮೆಂಟ್ಸ್ ಹಾಕಿ. ಓಕೆ, ಬಾಯ್.